ಕೃಷ್ಣರಾಜಪೇಟೆ ಪಟ್ಟಣದ ಟೌನ್ ಪೊಲೀಸ್ ಠಾಣೆಯ ಮುಂಭಾಗದಲ್ಲಿ ಕರವೇ ಜಿಲ್ಲಾಧ್ಯಕ್ಷ ವೇಣು ಹಾಗೂ ಮಾಜಿ ಸಿಎಂ ಕುಮಾರಸ್ವಾಮಿ ಅಭಿಮಾನಿ ಬಳಗದ ತಾಲೂಕು ಅಧ್ಯಕ್ಷ ಲೋಕೇಶ್ ನೂತನವಾಗಿ ಆರಂಭಿಸಿದ ಹೊಂಬಾಳೆ ಮೊಬೈಲ್ ಶಾಪ್ ಅನ್ನು ಪುರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷ ರವೀಂದ್ರಬಾಬು ಲೋಕಾರ್ಪಣೆ ಮಾಡಿ ನೂತನ ಉದ್ಯಮಕ್ಕೆ ಶುಭ ಕೋರಿದರು.
ಪಟ್ಟಣದ ಮುಖ್ಯ ರಸ್ತೆಯಲ್ಲಿ, ಅಂದರೆ ಪೊಲೀಸ್ ಸ್ಟೇಷನ್ ಮುಂಭಾಗ ಇರುವ ವಾಣಿಜ್ಯ ಸಂಕೀರ್ಣದಲ್ಲಿ ಇವತ್ತು ನೂತನವಾಗಿ ಮೊಬೈಲ್ ಅಂಗಡಿಯನ್ನು, ಹೊಂಬಾಳೆ ಮೊಬೈಲ್ ಅಂಗಡಿಯನ್ನು ನಮ್ಮ ಆತ್ಮೀಯ ಸ್ನೇಹಿತರಾದ ವೇಣೂರವರು ಮತ್ತು ನನ್ನ ತಮ್ಮನಾದ ಲೋಕೇಶ್ರವರು ಇವತ್ತು ಒಳ್ಳೆಯ ದಿನ, ಒಳ್ಳೆಯ ಶುಭ ಸಂದರ್ಭದಲ್ಲಿ ಮೊಬೈಲ್ ಅಂಗಡಿಯನ್ನು ಓಪನ್ ಮಾಡಿದ್ದಾರೆ. ಇದಕ್ಕೆ ನಾವು ಎಲ್ಲರೂ ಇಲ್ಲಿ ಸೇರಿರುವಂಥ ಎಲ್ಲ ನಮ್ಮ ಲಕ್ಷ್ಮೀನಾರಾಯಣನವರು, ಪುಟ್ಟರಾಜಣ್ಣವರು, ನಮ್ಮ ಪಾಪಣ್ಣವರು, ನೀಲ್ಕಂಠಣ್ಣವರು ಎಲ್ಲ ಸೇರಿದ್ದಾರೆ. ಅವ್ರಿಗೆ ಮೊದಲನೇದಾಗಿ ಶುಭ ಹಾರೈಸ್ತಾ, ಹೆಚ್ಚಿನ ಎಲ್ಲ ಥರದ ಕಂಪ್ನಿಗಳನ್ನ ಮೊಬೈಲ್ಗಳನ್ನ ಮಡಗಿ ಜನಗಳಿಗೆ ಒಳ್ಳೊಳ್ಳೆ ಕಂಪ್ನಿ ಮೊಬೈಲ್ಗಳನ್ನ ವ್ಯಾಪಾರ ಮಾಡಿ, ಸಣ್ಣ ಪುಟ್ಟ ರಿಪೇರಿ ಬಂದವರು ಸಹ ರಿಪೇರಿ ಮಾಡೋದಕ್ಕೆ ತುಂಬ ಎಲ್ಲ ಸಾಮಾನ್ಯವಾಗಿ ಕಂಪ್ನಿಗೆ ಹೋಗ್ಬೇಕು, ಆ ಕಂಪ್ನಿಗಳಿಗೆ. ಅದನ್ನು ಇವರು ಮಾಡಿ ಹೆಚ್ಚಿನ ರೀತಿಯಲ್ಲಿ ಜನರ ಆಕರ್ಷಣೆಯನ್ನು, ಮಹಿಳೆಯರ ಆಕರ್ಷಣೆಯನ್ನು ಪಡೆದು ಹೆಚ್ಚು ಜನಗಳಿಗೆ ಸೇವೆ ಮಾಡಿ ಒಳ್ಳೆಯ ಕೆಲಸ ಮಾಡಲಿ ಅಂತ ಈ ಸಂದರ್ಭದಲ್ಲಿ ಶುಭ ಹಾರೈಸ್ತೀನಿ.
ನಮ್ಮ ಕೃಷ್ಣರಾಜಪೇಟೆ ಪಟ್ಟಣದಲ್ಲಿ ಒಂದು ನೂತನವಾಗಿ ಹೊಂಬಾಳೆ ಮೊಬೈಲ್ಸ್ ಮತ್ತು ಅಕ್ಸೆಸರೀಸ್ ಸರ್ವಿಸ್ಸು ಇದನ್ನ ನೂತನವಾಗಿ ಪ್ರಾರಂಭ ಮಾಡಿದ್ದೀವಿ. ನಮ್ಮ ಕೃಷ್ಣರಾಜಪೇಟೆ ತಾಲೂಕಿನ ಸರ್ವ ನಾಗರಿಕರು ಇದನ್ನ ಸದುಪಯೋಗ ಪಡಿಸ್ಕೋಬೇಕು. ಏನು ಪಟ್ಟಣದ ಮುಖ್ಯ ರಸ್ತೆಯಲ್ಲಿರುವಂಥ ರಾಮದಾಸ್ ಹೋಟೆಲ್ ಪಕ್ಕ, ಪೊಲೀಸ್ ಸ್ಟೇಷನ್ ಆಪೋಸಿಟ್ಟು ಎಲ್ಲ ವಿಭಿನ್ನ ರೀತಿಯ ಎಲ್ಲ ಬ್ರ್ಯಾಂಡ್ ಮೊಬೈಲ್ಗಳು ಇಲ್ಲಿ ಲಭ್ಯ ಇರ್ತದೆ. ಜೊತೆಗೆ ಏನು ಇವತ್ತಿನ ಆಧುನಿಕ ಪ್ರಪಂಚ ಮುಂದುವರಿತಾ ಇದೆ, ಆ ಮುಂದುವರಿಯ ತಕ್ಕಾಗೆ ಇಲ್ಲಿ ಎಲ್ಲ ವಿಭಿನ್ನವಾಗಿ ಎಲ್ಲ ಕಂಪನಿಯ ಮೊಬೈಲ್ಗಳು ಮತ್ತು ಅಕ್ಸೆಸರೀಸ್ಗಳು ಎಲ್ಲ ಇಲ್ಲಿ ಸಿಗುವಂಗೆ ಒಂದು ಪಟ್ಟಣದ ಮತ್ತು ತಾಲೂಕಿನ ಜನಗಳಿಗೆ ಸಿಗೋ ರೀತಿ ಒಂದು ಮಾಡಿದ್ದೀವಿ. ಜೊತೆಗೆ ಲೋನ್ ಸೌಲಭ್ಯ ಇದೆ. ಬಜಾಜು, TVS, ಹೀಗೆ 0% EMIಯಲ್ಲಿ, 0% ಡೌನ್ ಪೇಮೆಂಟಲ್ಲಿ ಇವತ್ತು ಇದು ಲೋನು ಇದಿದೆ. ಹಾಗಾಗಿ ಎಲ್ಲ ಜನತೆ ಅದನ್ನ ಸದುಪಯೋಗ ಪಡಿಸ್ಕೋಬೇಕು ಅಂತೇಳಿ ನಾವು ಈ ಸಂದರ್ಭದಲ್ಲಿ.
ಹೊಂಬಾಳೆ ಮೊಬೈಲ್ಸ್ ನೂತನ ಸರ್ವಿಸ್ ಮತ್ತು ಅಕ್ಸೆಸರೀಸನ್ನು ಪ್ರಾರಂಭ ಮಾಡಿದ್ವಿ. ತಾಲೂಕಿನ ಎಲ್ಲ ಸ್ನೇಹಿತರು, ಹಿತೈಷಿಗಳು ಒಮ್ಮೆ ಭೇಟಿ ಕೊಟ್ಟು ಸಾರ್ವಜನಿಕರು ನಮಗೆ ಹರಸ್ಬೇಕು ಅಂತ ನಾವು ಬೇಡ್ತಾರೆ.
ನಮ್ಮ ಕೃಷ್ಣರಾಜಪೇಟೆ ಪಟ್ಟಣದಲ್ಲಿ ಇವತ್ತು ಮೊಬೈಲ್ ಇಲ್ಲದೆ ಬದುಕೇ ಇಲ್ಲ ಅನ್ನುವಂಥ ವಾತಾವರಣ ನಿರ್ಮಾಣ ಆಗಿರುವಂಥ ಸಂದರ್ಭದಲ್ಲಿ ನಮ್ಮ ಮಂಡ್ಯ ಜಿಲ್ಲಾ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರಾಗಿರುವಂಥ ವೇಣು ಅವರು ಮತ್ತು ಕುಮಾರಸ್ವಾಮಿ ಅಭಿಮಾನಿ ಬಳಗದ ನಮ್ಮ ತಾಲೂಕು ಅಧ್ಯಕ್ಷರಾಗಿರುವಂಥ ಲೋಕೇಶ್ ಅವರು ಒಂದು ಸುಸಜ್ಜಿತವಾದ, ವ್ಯವಸ್ಥಿತವಾದ ಮತ್ತೆ ಚಿಂದಿ ವ್ಯಾಪಾರ ಅಂತ ಹೇಳ್ತಾರಲ್ಲ, ಕಡಿತ ಡಿಸ್ಕೌಂಟ್ ರೇಟಲ್ಲಿ ಇವತ್ತು ಕೆ.ಆರ್.ಪೇಟೆ ಪಟ್ಟಣದಲ್ಲಿ ಒಂದು ಕ್ರಾಂತಿಯನ್ನ ಮಾಡೋದಕ್ಕೆ ಹೊರಟಿದ್ದಾರೆ. ಇಬ್ಬರು ಸ್ನೇಹಿತರು ಏನು ಒಂದು ಹೊಸ ಉದ್ಯಮ ಹೊಂಬಾಳೆ ಎಂಟರ್ಪ್ರೈಸಸ್ನ ಅಡಿನಲ್ಲಿ ಇವತ್ತು ಮೊಬೈಲ್ ಅಂಗಡಿಯನ್ನು ಆರಂಭ ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕೃಷ್ಣರಾಜಪೇಟೆ ಪುರಸಭೆಯ ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ರವೀಂದ್ರ ಬಾಬು ಅವರು, ಹಾಗೆ ವಿಶೇಷವಾಗಿ ನಾಗಮಂಗಲ ತಾಲೂಕಿನಿಂದ ಆಗಮಿಸಿರುವಂತಹ ಸಮಾಜ ಸೇವಕರು, ಉದ್ಯಮಿಗಳು ಆಗಿರುವಂಥ ಲಕ್ಷ್ಮೀನಾರಾಯಣ್ ಅವರು, ಹಾಗೆ ನಮ್ಮ ಆತ್ಮೀಯರಾದ ಪುಟ್ಟರಾಜಣ್ಣ ಅವರು, ಹಾಗೆ ಇವತ್ತು ನಮ್ಮ ತಾಲೂಕಲ್ಲಿ ಮೂರು ಅಧಿಕಾರ ಮಾಡಿ ದಾಖಲೆ ಮಾಡಿರುವಂಥವ್ರು ಅಂತ ಹೇಳಿದ್ರೆ ನಮ್ಮ ಕಟ್ಟೆಕ್ಯಾತ್ನಳ್ಳಿ ಪಾಪಣ್ಣ ಅವರು. ಅವರು ಸೋಮನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿದ್ದಾಗ ಏನು ಒಂದು ಮಹಾಕುಂಭಮೇಳ ನಡೀತು, ಒಂದು ನಮ್ಮ ಕೆ.ಆರ್.ಪೇಟೆ ತಾಲೂಕಿನ ಇತಿಹಾಸದಲ್ಲಿ ದಾಖಲೆ ಆಗುವಂತ ಕಾರ್ಯಕ್ರಮವನ್ನು ಮಾಡಿದಂತ ನಮ್ಮ ಪಾಪಣ್ಣ ಅವರು ಯಾವ ರೀತಿ ಒಂದು ಆ ಕಾರ್ಯಕ್ರಮದ ಯಶಸ್ಸನ್ನ ಮಾಡಿದ್ರು, ಅದೇ ಮಾದರಿನಲ್ಲಿ ಮೊನ್ನೆ ನಡೆದಂತ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನ ನಮ್ಮ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಚಲುವರಾಯಸ್ವಾಮಿ ಅವರ ಸಾರಥ್ಯದಲ್ಲಿ ಇವತ್ತು ಸಾಹಿತ್ಯ ಸಮ್ಮೇಳನದ ಇತಿಹಾಸದಲ್ಲಿ ಒಂದು ಹೊಸ ದಾಖಲೆ ಮಾಡಿರುವಂತದ್ದು ಮಂಡ್ಯ ಜಿಲ್ಲಾ ಅಲ್ಲಿ ನಡೆದಂತ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ. ಈ ಎಲ್ಲ ಘಟನಾವಳಿಗಳನ್ನ ನೋಡಿದ್ರೆ ಇಂಥ ಅತಿರಥ ಮಹಾರಥರು ಇವತ್ತಿನ ನಮ್ಮ ಮೊಬೈಲ್ ಅಂಗಡಿಯ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಗಮಿಸಿರೋದನ್ನ ನೋಡಿದ್ರೆ ಈ ಉದ್ಯಮ ಬಹಳ ಬೃಹತ್ತಾಕಾರವಾಗಿ ಯಶಸ್ವಿಯಾಗಿ ನಡೆಯುತ್ತೆ. ಕೆ.ಆರ್.ಪೇಟೆ ಪಟ್ಟಣದಲ್ಲಿ, ತಾಲೂಕಲ್ಲಿ ನಮ್ಮ ಹೊಂಬಾಳೆ ಎಂಟರ್ಪ್ರೈಸಸ್ನ ಈ ಮೊಬೈಲ್ ಅಂಗಡಿ ವೇಣು ಮತ್ತು ಲೋಕೇಶ್ ಅವರ ಸಾರಥ್ಯದಲ್ಲಿ ಆರಂಭ ಆಗಿದೆ. ಇದು ನಿಜವಾಗ್ಲೂ ಕೂಡ ಯಶಸ್ವಿ ಉದ್ಯಮವಾಗಿ ಬದಲಾಗುತ್ತೆ. ನಮ್ಮ ಬಾಬಣ್ಣ ಹೇಳ್ತಾ ಇದ್ರು, ಇವತ್ತೇನಾದ್ರೂ ಹಣವನ್ನು ಇರುವಂತ ಉದ್ಯಮ ಅಂತ ಹೇಳಿದ್ರೆ ಈ ಮೊಬೈಲ್ ಕ್ಷೇತ್ರ, ಹಾಗೆ ಟಿವಿ ಕ್ಷೇತ್ರ. ಈ ಎರಡು ಮೊಬೈಲ್ಗಳು ಮತ್ತೆ ಟಿವಿ, ಎಲ್ಲ ಕಂಪನಿಗಳ ಉತ್ಕೃಷ್ಟ ಬ್ರಾಂಡ್ನ ಮೊಬೈಲ್ಗಳು, ಟಿವಿಗಳು ಆನ್ಲೈನ್ ರೇಟ್ಗಿಂತ, ಸ್ಪರ್ಧಾತ್ಮಕ ಬೆಲೆಗಿಂತ ಕಡಿಮೆ ದರದಲ್ಲಿ ನಮ್ಮ ಹೊಂಬಾಳೆ ಮೊಬೈಲ್ಸ್ನಲ್ಲಿ ಸಿಗುತ್ತೆ. ದಯಮಾಡಿ ಕೃಷ್ಣರಾಜಪೇಟೆ ತಾಲೂಕಿನ ಎಲ್ಲ ಗ್ರಾಹಕರು ಬಂದು ನಮ್ಮ ಅಂಗಡಿಗೆ ಭೇಟಿ ಕೊಟ್ಟು, ನೀವು ಕೆ.ಆರ್.ಪೇಟೆಯಲ್ಲಿ ಎಲ್ಲರೂ ರೇಟ್ ವಿಚಾರಿಸಬಹುದು. ನಮ್ಮ ಅಂಗಡಿನಲ್ಲಿ ಸಿಗುವಂತ ಮೊಬೈಲ್ನ ದರ ಎಲ್ಲೂ ಕೂಡ ಸಿಗೋದಕ್ಕೆ ಸಾಧ್ಯ ಇಲ್ಲ. ಆದ್ರಿಂದ ಈ ಹೊಸ ಉದ್ಯಮ ನಮ್ಮ ಕೆ.ಆರ್.ಪೇಟೆ ತಾಲೂಕಿನಲ್ಲಿ ದಾಖಲೆಯನ್ನು ನಿರ್ಮಾಣ ಮಾಡಲಿ. ಈಗಾಗಲೇ ನಮ್ಮ ಲೋಕೇಶ್ ಅವರು ನೊಂದಿದ್ದಾರೆ. ಅವರು ಯಶಸ್ಸಿನ ಹಾದಿಯನ್ನ ಪಡೆಯಲಿ, ಒಳ್ಳೆಯದಾಗಲಿ ಅವರಿಗೆ ಅಂತ ಶುಭ ಹಾರೈಸ್ತಾ ಇದ್ದೀನಿ. ನಮಸ್ಕಾರ.
ಇಂದಿನ ದಿನಮಾನದಲ್ಲಿ ಮೊಬೈಲ್ ಫೋನ್ ಇಲ್ಲದೆ ಜೀವನವೇ ಇಲ್ಲ ಎನ್ನುವಂತಾಗಿದೆ. ನಮ್ಮ ಜೀವನದ ಅವಿಭಾಜ್ಯ ಅಂಗವಾಗಿರುವ ಮೊಬೈಲ್ ಫೋನ್ ಉದ್ಯಮಕ್ಕೆ ಮಾರುಕಟ್ಟೆಯಲ್ಲಿ ಭಾರೀ ಬೇಡಿಕೆಯಿದೆ. ಆದ್ದರಿಂದ ಮೊಬೈಲ್ ಫೋನ್ ಉದ್ಯಮ ಲಾಭದಾಯಕವಾಗಿದ್ದು ಭಾರೀ ಪ್ರಮಾಣದಲ್ಲಿ ಟ್ರೆಂಡಿಂಗ್ ಹುಟ್ಟು ಹಾಕಿದೆ ಎಂದು ಹೇಳಿದ ರವೀಂದ್ರಬಾಬು, ಮೊಬೈಲ್ ಮತ್ತು ಟಿವಿ ಮಾರುಕಟ್ಟೆ ಪ್ರಪಂಚಕ್ಕೆ ಕಾಲಿಟ್ಟಿರುವ ಯುವ ಹೋರಾಟಗಾರರಾದ ವೇಣು ಮತ್ತು ಲೋಕೇಶ್ ವರ್ಷದೊಳಗೆ ಒಳ್ಳೆಯ ಲಾಭ ಗಳಿಸಿ ನಾಲ್ಕೈದು ಅಂಗಡಿಗಳನ್ನು ತೆರೆದು ಹತ್ತಾರು ನಿರುದ್ಯೋಗಿ ಯುವಜನರಿಗೆ ಉದ್ಯೋಗ ನೀಡುವ ಶಕ್ತಿಯನ್ನು ಭಗವಂತನು ಕರುಣಿಸಲಿ ಎಂದು ಶುಭ ಹಾರೈಸಿದರು. ಉದ್ಯಮಿ ಹಾಗೂ ಸಮಾಜ ಸೇವಕರಾದ ನಾಗಮಂಗಲ ಲಕ್ಷ್ಮೀನಾರಾಯಣ, ಪುನೀತ್ ಯುವ ಸಾಮ್ರಾಜ್ಯ ಅಭಿಮಾನಿ ಬಳಗದ ಅಧ್ಯಕ್ಷ ಮಹೇಶ್, ಮನಮುಲ್ ನಿರ್ದೇಶಕ ಡಾಲು ರವಿ, ಕರವೇ ತಾಲೂಕು ಅಧ್ಯಕ್ಷ ಟೆಂಪೋ ಶ್ರೀನಿವಾಸ್ ಸೇರಿದಂತೆ ನೂರಾರು ಜನರು ಹೊಂಬಾಳೆ ಮೊಬೈಲ್ ಶಾಪ್ ಉದ್ಘಾಟನಾ ಸಮಾರಂಭದಲ್ಲಿ ಭಾಗವಹಿಸಿ ನೂತನ ಉದ್ಯಮಕ್ಕೆ ಶುಭ ಹಾರೈಸಿದರು. ವರದಿ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.